ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಕಾಲಮಿತಿಯೊಳಗೆ ಅನುಭವ ಮಂಟಪ ಕಾಮಗಾರಿ ಪೂರ್ಣಗೊಳಿಸುವ ತೀರ್ಮಾನ ಸಚಿವ ಈಶ್ವರ ಖಂಡ್ರೆ. ಬಸವಕಲ್ಯಾಣದಲ್ಲಿ ನಡೆದ ನೂತನ ಅನುಭವ ಮಂಟಪದ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಮಾತನಾಡಿದ ಅವರು, ಈ ಸಭೆಯಲ್ಲಿ ಅನುಭವ ಮಂಟಪದ ಕಟ್ಟಡದ ಲೋಕಾರ್ಪಣೆಯ ಬಗ್ಗೆ ಮತ್ತು ಮುಂದಿನ ದಿನಗಳಲ್ಲಿ ಯಾವ ವೇಗದಿಂದ ಕಟ್ಟಡದ ಕೆಲಸ ನಡೆಯಬೇಕು ಎಂಬುದರ ಚರ್ಚೆ ಮಾಡಿದ್ದೇವೆ. ಅನುಭವ ಮಂಟಪವನ್ನು ಕಾಲಮಿತಿಯೊಳಗೆ ಒಂದು ವರ್ಷದಲ್ಲಿ ಪೂರ್ಣಗೊಳಿಸಬೇಕು ಎಂದು ತೀರ್ಮಾನ ಮಾಡಿದ್ದೇವೆ ಎಂದರು ಸಚಿವ ಈಶ್ವರ ಖಂಡ್ರೆ ಹೇಳಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ನೂತನ ಅನುಭವ ಮಂಟಪದ ಕಟ್ಟಡಕ್ಕಾಗಿ ಇನ್ನೂ ಹೆಚ್ಚಿನ ಅನುದಾನ ಕೇಳುವ ಬಗ್ಗೆಯೂ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಮುಂದಿನ ಎರಡು ತಿಂಗಳಲ್ಲಿ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಇನ್ನೊಂದು ಸಭೆ ನಡೆಸಿ ನೂತನ ಅನುಭವ ಮಂಟಪದ ಕಾರ್ಯ ಮತ್ತು ಲೋಕಾರ್ಪಣೆ ಬಗ್ಗೆ ಚರ್ಚಿಸುತ್ತೇವೆ ಎನ್ನುವ ಮಾಹಿತಿ ನೀಡಿದರು. ತಜ್ಞರ ಸಮಿತಿಯ ಅಧ್ಯಕ್ಷರಾದ ಗೋರೂರು ಚನ್ನಬಸವನವರು ಈ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಅನುಭವ ಮಂಟಪ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ಹಾಗೂ ಇನ್ನಿತರ ಗಣ್ಯರು ಭಾಗವಹಿಸಿದ್ದರು.
ಎಲ್ಲ ನಾಡಿನ ಜನರಿಗೆ, ಗಡಿ ಭಾಗದ ಜನರಿಗೆ ಏನು ಸಂದೇಶ ಹೇಳ್ಬೇಕಂತ್ರಿ?
ಭಾಷಾನುವಾದಕಾರರು ಬೇಕಾಗಿದೆ ನನಗೆ.
ನಾಡಿನ.
ಸಮಸ್ಯೆಗಳಿಂದ ಎಲ್ಲೇ ಹೋದಾಗಲೂ ಅನೇಕರು ಜಲ ವಿವಾದ, ಗಡಿ ವಿವಾದ, ಭಾಷಾ ವಿವಾದ, ಉದ್ಯೋಗ ವಿವಾದ, ಇವೆಲ್ಲ ಸಮಸ್ಯೆಗಳಿದ್ದಾವೆ. ಆ ಭಾಷಣದಲ್ಲಿ ಏನನ್ನು ನಮ್ಮ ನಾವು ನಾಡಿನೆಲ್ಲ ಅಡ್ಡಾಡಿದ್ದೇನೆ, ನೋಡಿದ್ದೇನೆ. ಅದನ್ನು ಯಾವ್ಯಾವ ವಿಷಯಗಳನ್ನಲ್ಲಿ ಸೇರಿಸಲಿಕ್ಕೆ ಸಾಧ್ಯ, ಅಧ್ಯಕ್ಷ ಭಾಷಣದಲ್ಲಿ ಸರ್ಕಾರ ಗಮನಕ್ಕೆ ತರಲಿಕ್ಕೆ ಸಾಧ್ಯ, ಅವನ್ನೆಲ್ಲವನ್ನೂ ಕೂಡ ನಾನು ಸೇರಿಸಲಿಕ್ಕೆ ಪ್ರಯತ್ನ ಮಾಡಿದೆ.
ಅನುಭವ ಮಂಟಪದ ಅಭಿವೃದ್ಧಿ ಬಗ್ಗೆ ಈಗಾಗಲೇ ಏನು ನಿರ್ಮಾಣ ಕಾಮಗಾರಿ ನಡೀತಾ ಇದೆ, ಆ ಕಾಮಗಾರಿಯ ಪ್ರಗತಿ ಪರಿಶೀಲನೆ ಸಭೆ ನಡೀತು. ಈ ಸಭೆಯಲ್ಲಿ ನಾವೇನು ಅನುಭವ ಮಂಟಪ ನಿರ್ಮಾಣ ಕಾಮಗಾರಿ ಏನಿದೆ ಇದರ ಒಂದು ಗೋರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೇವೆ. ತಜ್ಞರ ಸಮಿತಿ ತಜ್ಞರ ಸಮಿತಿ ಅಧ್ಯಕ್ಷರಾದಂಥ ಗುರು ಚನ್ನಬಸಪ್ಪನವರು ಮತ್ತು ಅವ್ರ ಜೊತೆಯಲ್ಲಿ ಬಸವಲಿಂಗ ಪಟ್ಟದೇವರು, ಈ ಥರ ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿಗೆ ಈ ಸಭೆಯಲ್ಲಿ ಬಂದಿದ್ದರು. ಭಾಳ ಕೂಲಂಕುಷವಾಗಿ ಚರ್ಚೆ ಆಯಿತು. ಈ ಸಾಹಿತ್ಯದ ಬಗ್ಗೆ, ಕಟ್ಟಡದ ಬಗ್ಗೆ, ಪರಿಷ್ಕಟ್ಟೆ ಬಗ್ಗೆ, ಮುಂದೆ ಅನುಭವ ಮಂಟಪ ಕಾಮಗಾರಿಯಲ್ಲಿ ನಾವು ಯಾವ ರೀತಿಯಲ್ಲಿ ಒಂದು ವರ್ಷದಲ್ಲಿ ಪೂರ್ಣಗೊಳಿಸಬೇಕು ಅಂತೇಳಿ ಹೇಳಿ ತೀರ್ಮಾನ ಮಾಡಿದ್ದೇವೆ. ಸೊ ಅದರಲ್ಲಿ ಇನ್ನೂ ಯಾವ ರೀತಿಯಲ್ಲಿ ಅದನ್ನು ನಾವು ಪೂರ್ಣಗೊಳಿಸಬೇಕು ಅನ್ನುವಂಥದ್ದು, ಕಾಲಮಿತಿಯಲ್ಲಿ ಪೂರ್ಣಗೊಳಿಸಬೇಕು, ಲೋಕಾರ್ಪಣೆ ಮಾಡೋದ್ರ ಬಗ್ಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಪರಿಷ್ಕೃತದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಕೆಲವೊಂದು ಅನುದಾನದ ಬಗ್ಗೆಯೂ ಚರ್ಚೆ ಆಯಿತು. ಇವೆಲ್ಲವೂ ಮುಂದಿನ ತಿಂಗಳು ಡಿಸೆಂಬರ್ ಜನವರಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಇದನ್ನು ತ್ವರಿತಗತಿಯಲ್ಲಿ ಕಾಲಮಿತಿಯಲ್ಲಿ ಪೂರ್ಣಗೊಳಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ನಾವು ಮಾಡಿದ್ದೇವೆ.
ಸಿ ಎಂ ಅಧ್ಯಕ್ಷತೆ.